ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ನಿರಂತರ ಸ್ವಾತಂತ್ರ್ಯ ಬಂದಾಗಿನಿಂದ ನಮ್ಮ ವರದಿಗಾರರು, ಪತ್ರಕರ್ತರು ಸರ್ಕಾರದ ಮೂಲಭೂತ, ಅದ್ರ ಜೊತೆಗೆ ನಮ್ಮ ಮಾಲೀಕರು ವಂಚಿಸುವಂಥದ್ದಿರ್ಬೋದು, ಅಕ್ರಿಡೇಷನ್ ಹಬ್ಬದಲ್ಲಿ ಮತ್ತೊಂದು ಥರ ಇರ್ಬೋದು, ಈ ರೀತಿಯೆಲ್ಲ ಅನ್ಯಾಯಕ್ಕೊಳಪಟ್ಟು ಆದ್ರೂ ಯಾವುದೇ ಫಲಾಪೇಕ್ಷೆ ಇಲ್ಲದೇ ನಮ್ಮ ಕರ್ತವ್ಯ ಏನಿದೆ ನಾವು ನಿರ್ವಹಿಸ್ತಾ ಇದ್ದೀವಿ. ಇವತ್ತು ಅನೇಕ ಸಂಘಟನೆಗಳಿದ್ರೂ ಆ ಮಟ್ಟದ ಸರ್ಕಾರ ವಾರ್ತಾ ಇಲಾಖೆ ವಿರುದ್ಧ ಧ್ವನಿ ಎತ್ತಿಲ್ಲ. ಜೊತೆಗೆ ಧ್ವನಿ ಎತ್ತದೇ ಇಲ್ಲದಾಗ ಇನ್ನು ಕಾನೂನು ಹೋರಾಟ ಇನ್ನು ಎಲ್ಲಿಂದ ಹೋಗಕ್ಕೆ ಸಾಧ್ಯ ಅವರು? ಬಟ್ ನಮ್ಮ ಕಾನಿಪ ಧ್ವನಿ ಆ ರೀತಿ ಅಲ್ಲ. ಇಲ್ಲಿವರೆಗೆ ನಮ್ಮ ಸಂಘಟನೆ ಬಲಾಢ್ಯ ಆಗಬೇಕಿತ್ತು, ಆಗಿದೆ. ಎಲ್ಲ ತಾಲೂಕು ಜಿಲ್ಲೆದಲ್ಲಿ ಆ ರೀತಿ ಮಾಡೋದ್ರ ಮುಖಾಂತರ ಫಸ್ಟ್ ಅವ್ರಿಗೆ ನೋಟಿಸ್ ಸರ್ವ್ ಆಗುತ್ತೆ. ಅದಕ್ಕೇನು ಉತ್ತರ ಬರ್ತದೆ ನೋಡಿಬಿಟ್ಟು ಅದ್ರ ನಂತರ ಒಂದು ರಾಜ್ಯ ಸರ್ಕಾರ ವಿರುದ್ಧ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಆಗ್ತದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ದೇಶ ಮಟ್ಟದಲ್ಲಿ ತೊಗೊಂಡಾಗೆ ಇಡೀ ನಮ್ಮ ದೇಶದಲ್ಲಿ ಯಾವುದೇ ಒಂದು ರಾಜ್ಯದಲ್ಲಿ ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಂಪ್ಲಿಮೆಂಟ್ ಆಗಿಲ್ಲ, ಯಾರೂ ಜಾರಿ ಮಾಡಿಲ್ಲ. ಯಾಕಂದರೆ ಭಯ ರಾಜಕಾರಣಿಗಳಿಗೆ, ಎಲ್ಲಿ ಇವ್ರಿಗೆ ಕೊಟ್ಬಿಟ್ರಿಗಿನ ಮುಂದೆ ನಮ್ಮ ಪರಿಸ್ಥಿತಿ ಏನಂತ ಚಿಂತಾಕ್ರಾಂತವಾಗಿದ್ದಾರೆ. ಈ ನಿಟ್ಟಿನಲ್ಲಿ ಕಾನೂನು ವ್ಯಾಪ್ತಿಯಲ್ಲಿ ಹೋಗ್ಬಿಟ್ಟು ಇವತ್ತು ಅನೇಕ ರೀತಿಯ ಇವತ್ತು ಸರ್ಕಾರಿ ನೌಕರಿ ಇರ್ಬೋದು, ವಕೀಲರಿರ್ಬೋದು, ಡಾಕ್ಟ್ರುಗಳಿರ್ಬೋದು, ಅನೇಕರು ರಕ್ಷಣಾ ಕಾಯ್ದೆಗಳನ್ನ ತೊಗೊಂಡಿದ್ದಾರೆ ಅವ್ರವ್ರು ಬೇಕಾದಂಗೆ ಸೆಕ್ಷನ್ ಹಾಕ್ಕೊಂಡ್ಬಿಟ್ಟು. ಇವತ್ತು ಅದೇ ರೀತಿಯಾಗಿ ನಾವು ನಮಗೆ ನಿಮಗೆಲ್ಲ ಆತ್ಮೀಯರು, ಬಡವರ ಬಂಧ ಅಂತಾನೆ ಇವತ್ತು ರಾಜ್ಯದ ಖ್ಯಾತಿ. ಈ ಹಿಂದೆ 2 ವರ್ಷದಿಂದ ಮನವಿ ತಗೊಳಕ್ ಬಂದಿದ್ರು. ಅವತ್ತು ನಮಗೆ ಪೂರಕವಾಗಿ ಏನ್ ಮಾತು ಕೊಟ್ಟಿದ್ರು, ಆ ಮಾತಿಗೆ ತಕ್ಕಂಗೆ ಗ್ರಾಮಾಂತರ ಬಸ್ ಪಾಸ್ ಏನಾಯ್ತು, ಇಂಪ್ಲಿಮೆಂಟ್ ಆಯ್ತು ಇವರೊಂದು ಪ್ರಯತ್ನದಿಂದ. ಅದಕ್ಕೆ ಈ ಸಂದರ್ಭದಲ್ಲಿ ಅವರಿಗೆ ಹೃದಯಪೂರ್ವಕವಾಗಿ ಒಂದು ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಮತ್ತೊಂದು ಮನವಿ, ಬಹಳಷ್ಟು ಬೇಡಿಕೆಗಳಿದಾವೆ. ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿ ಆಗ್ಲೇಬೇಕು ಒಂದು. ಎರಡನೇದು, ಇವತ್ತು ಬಸ್ ಪಾಸ್ ಕೊಟ್ರು ಸಿದ್ದರಾಮಯ್ಯ ಸರ್ಕಾರ ಕೊಟ್ಟು ಕೊಡದ ರೀತಿಯಲ್ಲಿ ಆ ರೀತಿ ಪರಿಸ್ಥಿತಿ ಆಗಿದೆ. ಅದು ಪೂಜೆಗೂ ಇಲ್ಲ, ಉಣಕ್ಕೂ ಇಲ್ಲ ರೀತಿಯಾಗಿ ಕಠಿಣ ಮಾನದಂಡ ಹಾಕಿದ್ದಾರೆ. ಮುನಿಯಪ್ಪ ಸರ್ ಅವರಿಗೆ ನಾನು ಮನವಿ ಮಾಡೋದಿಷ್ಟೇ, ಇವತ್ತು ಮಹಿಳೆಯರಿಗೆ ಬರೀ ಆಧಾರ್ ಕೊಟ್ಟರೆ ರಾಜ್ಯ ಪೂರ್ತಿ ಓಡಾಡ್ತಾರೆ, ಸಂತೋಷ. ಇವತ್ತು ನಮಗೇನಿದೆ ಲೈಸೆನ್ಸ್, ಪತ್ರಕರ್ತರಿಗೆ RNI number ಇದೆ, ಲೈಸೆನ್ಸ್ ಇದೆ, ಅದು ತಗೊಳ್ಳಿ. ನಮ್ ಸಂಚಿಕೆ ಬೇಕಾ ತಗೊಳ್ಳಿ. ಅವನು ತಗೊಂಡ್ಬಿಟ್ಟು ಏನಿದೆ ಕೊಡಂತ ವ್ಯವಸ್ಥೆಗೆ ಕೇವಲ 30 ಲಕ್ಷ ಅನ್ನೋದು ಒಂದು ಸಣ್ಣ ಅಮೌಂಟ್ ಸರ್ಕಾರಕ್ಕೆ. ಇವತ್ತು CM ಮನೆಗೆ ಒಂದು ದಿನ ಟೀ ಕಾಫಿಗೆ 12 ಲಕ್ಷ ಖರ್ಚಾಗುತ್ತೆ. ಒಂದು ನಿಮಿಷ ಸರ್, ಡಿಮ್ಯಾಂಡ್ ಹೇಳ್ತಾ ಇದ್ದೀನಿ ಸರ್, ಅದನ್ನ ಸರ್ ದಯಮಾಡಿ ಡಿಮ್ಯಾಂಡ್ ಅಲ್ಲ ಸರ್, ಸರ್ಕಾರಕ್ಕೆ ಏನಿದೆ ಅಲ್ಲ, ನಮ್ಮ ಡಿಮ್ಯಾಂಡ್ ನಿಮಗೆ ಗಮನಕ್ಕೆ ತಂದು ಅದು ಹೇಳಿದ್ರೆ ನೀವು ಅಲ್ಲಿ ಹೋಗಿ ಹೇಳ್ತೀರ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಆಯ್ತು, ಇವತ್ತು
ಕೇಳಿರಿ ಕೇಳಿರಿ, ಪತ್ರಕರ್ತರ ಗೋಳನ್ನು ಕೇಳಿರಿ.
ಯಾರಪ್ಪ ಕೇಳೋರು?
ದಯಮಾಡಿ ಕೇಳ್ತಾ ಇದ್ರೆ ಇವತ್ತು ಸರ್ಕಾರಕ್ಕೆ ಅವರು ಮುಟ್ಟಿಸ್ತಾರೆ ಕೂಡ, ಮುಟ್ಟಿಸ್ಲೇಬೇಕು. ಒಂದ್ ವೇಳೆ ಮುಟ್ಟಿಸ್ತಾ ಇದ್ರೆ ನಮ್ದು ನಿರಂತರ ಹೋರಾಟ ಇರ್ತತೆ. ಜೊತೆಗೆ ಮುಂದಿನ ತಿಂಗಳಿಂದ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವೊಂದು ನೋಟಿಸು ಲಾಯರ್ಗಳ ಮುಖಾಂತರ ಕೊಡ್ತೀವಿ ಸಾಹೇಬ್ರೆ. ಅಲ್ಲಿನೂ ಆಗ್ತಾ ಇದ್ರೆ ನಿಮ್ಮ ವಿರುದ್ಧ ರಿಟ್ ಪಿಟಿಷನ್ ಹೈಕೋರ್ಟ್ ಅಲ್ಲಿಯೂ ಆಗ್ತೀವಿ ಅಂತ ನಿಮ್ಮ ಮೂಲಕ ಹೇಳ್ತೀವಿ. ಆದಷ್ಟು ಪತ್ರಕರ್ತ ಅಲ್ಲಿವರೆಗೆ ತಗೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳ್ತಾ ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದಕ್ಕೊಂದು ರಿಸೀಟ್ ತಗೊಂಡು ಸಾಹೇಬ್ರು ಏನ್ ಹೇಳ್ತಾರೆ, ಸರ್ಕಾರಕ್ಕೆ ಏನ್ ಮಾಡ್ತಾರೆ ಅದಿಷ್ಟು ಓದಿಬಿಟ್ಟು ಇವತ್ತು ನಿಮ್ಮ ಮುಂದೆ ಹಂಚ್ಕೊಂತೀವಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ್ ಅವರು, ಕಾರ್ಯಾಧ್ಯಕ್ಷರು ಇರ್ಫಾನ್ ಎಸ್ ಬೀಳಗಿಯವರು, ಉಪಾಧ್ಯಕ್ಷರು ಬಸವರಾಜ ಶಿವಸಂಗಿ, SN Patil ಅವರು, ಕಾರ್ಯದರ್ಶಿಗಳು ಜಾನಸನ ಗೋಡೆ, ಎಂ ಇಸಾಕ್, ಫಿರೋಜ್ ಖಾದ್ರಿ, ಖಜಾಂಚಿಗಳು ಮಂಜುಳಾ ಅವರು, ಮಾಧ್ಯಮ ಸಲಹೆಗಾರ ಜಗಳೂರು ಲಕ್ಷ್ಮಣರಾವ್, ಅಟಲ್ ಬೆಳಗಾಂಕರ್, ಕಾನೂನು ಸಲಹೆಗಾರರು ಹರೀಶ್ ಗಣಪತಿ ಮತ್ತು ಕೆ ಯರಿಗೌಡ, DK ದಾಸರವರು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಪತ್ರಕರ್ತ ಎಲ್ಲ ಬಂಧುಗಳು, ನಿಮ್ಮ ನೋವನ್ನು ಆಲಿಸಿದ್ದೇನೆ. ನಿಮ್ಮ ಅಧ್ಯಕ್ಷರು ಎಲ್ಲವನ್ನು ಹೇಳಿದ್ದಾರೆ. ನನಗೆ ಮುಖ್ಯಮಂತ್ರಿಗಳು ಹೋಗಿ ಅವರ ಕಷ್ಟಸುಖ ತಿಳ್ಕೊಂಡು ಪತ್ರ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಈ ಪತ್ರವನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ನಿಮ್ಮ ಡಿಮ್ಯಾಂಡ್ಸನ್ನು ನನ್ನ ಗಮನಕ್ಕೆ ತಂದಿದ್ದೀರಿ. ನಾನು ಇದನ್ನು ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಗಳಿಗೆ ಬರೆಯೋದರ ಜೊತೆಗೆ ನಿಮ್ಮ ಇಲಾಖೆ ಮಂತ್ರಿಗಳು ಕೂಡ ಬರೀತೀನಿ ಮತ್ತು ಮುಖ್ಯಮಂತ್ರಿಗಳ ಖುದ್ದು ನಾನೇ ಭೇಟಿಯಾಗಿ ನಿಮ್ಮ ಕಷ್ಟಸುಖವನ್ನು ಮನವರಿಕೆ ಮಾಡಿ ನಿಮಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.
ಸರ್, ಹಂಗೆ ಒಂಚೂರು ಫೋಟೋ ತಗೊಂಬಿಡಿ ಸೈಡ್ಗೆ ಹಂಗೆ ಸರ್, ಗ್ರೂಪ್ ಸರ್, ಹಂಗೆ ಒಂಚೂರು ಸರ್, ಸರ್.
ಮುನಿಯಪ್ಪನವರಿಗೆ, ಮುನಿಯಪ್ಪನವರಿಗೆ.
ಬರ್ರಿ ಸರ್, ಬನ್ನಿ ಸರ್. ಸ್ವಲ್ಪ ಹಂಗೆ ಚೂರು, ಸ್ವಲ್ಪ ಹಂಗೆ ಹಂಗೆ
ಸರ್, ವೈಡ್ ಆಗಿ, ವೈಡ್ ಆಗಿ.
ಮಾಡೋಕ್ಕಾಗಲ್ಲ.
ಮುನಿಯಪ್ಪ ಸಾಹೇಬರಿಗೆ, ಮುನಿಯಪ್ಪ ಸಾಹೇಬರಿಗೆ, ಕರ್ನಾಟಕ ಕಾರ್ಯ ಪತ್ರಕರ್ತರ ಧ್ವನಿ ಸಂಘಕ್ಕೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಬುದ್ಧಿವಂತಿಕೆ ಹೆಚ್ಚು ದಿನ ನಡೆಯಲ್ಲ. ಇನ್ನು ಕಾನೂನು ವ್ಯಾಪ್ತಿಯಲ್ಲಿ ಇಡೀ ದೇಶ ಮಟ್ಟದಲ್ಲಿ ಇದೊಂದು ಚರ್ಚಿತ ವಿಷಯ ಆಗಬೇಕು. ಜೊತೆಗೆ ಕರ್ನಾಟಕದಿಂದ ನಮ್ಮ ಕಾನಿಪ ಧ್ವನಿ ಸಂಘಟನೆಯಿಂದ ನಿಮ್ಮೆಲ್ಲರ ಸಹಕಾರದಿಂದ ದೊಡ್ಡ ಮಟ್ಟದಾಗಿ ಧ್ವನಿ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅಕ್ರಿಡೇಷನ್ ಕಾರ್ಡ್ ಇರ್ಬೋದು, ಜೊತೆಗೆ ರಕ್ಷಣಾ ಕಾಯ್ದೆ, ಕಾರ್ಮಿಕ ಕಾನೂನುಗಳು ಅನುಷ್ಠಾನ ಕಂಪಲ್ಸರಿ ಆಗಬೇಕು. ಹಿರಿಯ ಪತ್ರಕರ್ತರಿಗೆ ಏನಿದೆ ಆ ಮಾಶಾಸನಕ್ಕೆ ಮಾನದಂಡಗಳು ಸಡಿಲ ಆಯ್ತಂದ್ರೆ ಎಲ್ಲ ಪತ್ರಕರ್ತರಿಗೆ ಅದೊಂದು ಅನುಕೂಲತೆ ಆಗ್ತತೆ. ಜೊತೆಗೆ ಯಾವುದೇ ಇವತ್ತು ನಮ್ಮ ಪತ್ರಕರ್ತರು ಏನಿದ್ದಾರೆ ಅವರು ಇರ್ಬೋದು, ಅವರ ಕುಟುಂಬದವರ ಮೊಗದಲ್ಲಿ ಸಂತಸ ಯಾವಾಗ ಮೂಡ್ತದೆ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಂಗೆ ಅರ್ಥ. ನಿಜವಾದ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡುವಂಥ ಒಂದು ಸಿದ್ಧಾಂತ ಇವೆರಡನ್ನು ಮನಗಂಡು ನಮ್ಮ ಕಾನಿಪ ಧ್ವನಿಯಿಂದ ದೊಡ್ಡ ಮಟ್ಟದ ಬೃಹತ್ ಮಟ್ಟದ ಹೋರಾಟವನ್ನು ರೂಪಿಸ್ತಾ ಇದ್ದೀನಿ. ನಿರಂತರ ಸರ್ಕಾರನ ಅಣೆಯಕ್ಕಾಗಿ ಈ ಹೋರಾಟಗಳು ಇರ್ತವೆ, ಇದು ಯಾವತ್ತೂ ನಿಲ್ಲಲ್ಲ. ಇದ್ರ ಜೊತೆಗೆ ಇನ್ಮೇಲೆ ಕಾನೂನು ಹೋರಾಟ ತೀಕ್ಷ್ಣವಾಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಕೇವಲ 1ರಿಂದ 2 ವರ್ಷದಲ್ಲಿ ಕಾನೂನು ಹೋರಾಟ ಇರ್ಬೋದು, ನಮ್ಮ ಸಂಘಟನೆ ಒಂದು ಬದಲಾವಣೆ ದಿಕ್ಕಿರ್ಬೋದು. ಯಾವ ಒಂದು ಹಂತಕ್ಕೆ ಹೋಗುತ್ತಂದರೆ ಅಂಥ ಒಂದು ಹಂತಕ್ಕೆ ಹೋರಾಟದ ಮುಖಾಂತರ ನಾವು ತೊಗೊಂಡು ಹೋಗೇ ಹೋಗ್ತೀವಿ ಅಂತ ಹೇಳೋದ್ರ ಜೊತೆಗೆ ಮುಂದಿನ ತಿಂಗಳು 28ಕ್ಕೆ ಏನು ನಮ್ಮ ಭಟ್ಕಳದಲ್ಲಿ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಇದೆ, ಅಲ್ಲಿ ಒಂದು ದೊಡ್ಡ ಮಟ್ಟದಾಗಿ ಮೆಡಿಕಲ್ ಮಾಫಿಯಾ ಜೊತೆಗೆ ಅಬಕಾರಿ ಮಾಫಿಯಾ ಅಂದರೆ ಪ್ರವಾಸೋದ್ಯಮ ಇಲಾಖೆ ಯಾವ ರೀತಿ ಅಬಕಾರಿ ಇಲಾಖೆ ದುರುಪಯೋಗ ಪಡಿಸ್ತಾ ಇದ್ದಾರೆ. ಇವತ್ತು KPME act medical mafia ಡಾಕ್ಟ್ರುಗಳು, medical store ಇರ್ಬೋದು, ರಕ್ತ ಪರೀಕ್ಷೆಗೆ ಇವರೆಲ್ಲ ಯಾವ ರೀತಿ ಜನರನ್ನ ವಂಚಿಸಿ ಅಧಿಕಾರಿಗಳು ಯಾವ ರೀತಿ ನಮ್ಮ ಹತ್ರ ಆಟ ಆಡ್ತಾರೆ ಅಂದ್ಬಿಟ್ಟು ಇವತ್ತು ಜನತೆಗೆ ಮುಖವಾಡ ತೆರೆದಿಡೋಕ್ಕೆ ನಮ್ಮ ಪಡೆ ಸನ್ನದ್ಧಾಗಿದೆ. ಜನವರಿ 28ರಿಂದ ಚಾಲನೆ ಆಗ್ತದಂತ ಇಡೀ ರಾಜ್ಯದ ಜನತೆಗೆ, ಸರ್ಕಾರಕ್ಕೆ ಎಚ್ಚರಿಕೆ ನೀಡೋ ಜೊತೆಗೆ ಇನ್ನು ಸಾರ್ವಜನಿಕರಿಂದ ನಮ್ಮ ಕಾನಿಪ ಧ್ವನಿ ನಮ್ಮ ಪತ್ರಿಕೆ ಬರೆಯೋದ್ರ ಜೊತೆಗೆ, ಸಾಮಾಜಿಕ ಜಾಲತಾಣ ವಿಡಿಯೋ ಮಾಡೋದ್ರ ಜೊತೆಗೆ, ಚಾನಲಲ್ಲಿ ಪ್ರಸಾರ ಮಾಡೋದ್ರ ಜೊತೆಗೆ, ಜನರ ಜೊತೆಗೆ ಇನ್ಮೇಲೆ ಅವರ ಒಂದು ಸಾಮಾಜಿಕ ಕಳಕಳಿಯಲ್ಲಿ ನಮ್ಮ ಕಾನಿಪ ಧ್ವನಿ ತೊಡಗಿಸ್ಕೊಳ್ತದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತಿನ ದಿನ ಸರ್ ಎಷ್ಟು ಜನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ರಾಜ್ಯದಿಂದ?
ಸರ್, ಇವತ್ತು ಒಂದು 600ರಿಂದ 800 ಜನ ಭಾಗವಹಿಸಿದ್ರು. ಬಟ್ ಅಲ್ಲಿಗೆ ಏನಾಯ್ತು, ಇವತ್ತು ನಮ್ಮ ಶಾಮನೂರು ಶಿವಶಂಕರಪ್ಪರು ಏನು ತೀರಿದಾರಲ್ಲ, ಆ ತೀರಿದ ಒಂದು ನಿನ್ನೆಯಿಂದ ಅಪಪ್ರಚಾರ, ರಾತ್ರಿ ಇಲ್ಲ ಅಧಿವೇಶನ ಮುಂದೋಯ್ತಂತೆ, ಹೋರಾಟನೂ ಮುಂದೋಯ್ತಂತೆ, ಇವತ್ತು ಏನು ನಡೆಯಲ್ಲಂತೆ, ಶೂನ್ಯ ಅಂತ ಈ ರೀತಿ ಅಪಪ್ರಚಾರ ಮಾಡಿದರು. ಅದನ್ನು ಮೀರಿ ರಾಜ್ಯದ ಮೂಲೆ ಮೂಲೆಯಿಂದ ಉದ್ದಗಲಕ್ಕೂ ಪದಾಧಿಕಾರಿಗಳು, ಸದಸ್ಯರು, ಅಧ್ಯಕ್ಷರು ಜಿಲ್ಲಾದ ಬಂದಿದ್ದಾರೆ. ದೊಡ್ಡ ಮಟ್ಟದ ಇದು ಹೋರಾಟಕ್ಕೆ ಶಕ್ತಿ. ಆ ಮಟ್ಟದಾಗಿ ಇವತ್ತು ಕಾನಿಪ ಧ್ವನಿಯಲ್ಲಿ ಗಟ್ಟಿ ಕಾಳುಗಳಿದ್ದಾವೆ ಹೊರತು ಜೊಳ್ಳು ಕಾಳುಗಳು ಯಾವುದಿಲ್ಲ. ಇವತ್ತು ಹೋರಾಟ ಸಕ್ಸಸ್ ಆಗಬೇಕಾದ್ರೆ ಎಲ್ಲವನ್ನು ಬಿಟ್ಟು ಇವತ್ತೇನು ಬಂದಿದ್ದಾರಲ್ಲ ಪ್ರತಿಯೊಬ್ಬರಿಗೆ ಈ ಹೋರಾಟದ ಗೆಲುವು ಸಲ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಬಂಗ್ಲೆ ಮಲ್ಲಿಕಾರ್ಜುನ್ ಅಂತ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರು. ಜೊತೆಗೆ ನನ್ನದೇ ಒಂದು ದಿನಪತ್ರಿಕೆ ಇದೆ, ಜರ್ನಲಿಸ್ಟ್ ವಾಯ್ಸ್ ದಿನಪತ್ರಿಕೆಯ ಪ್ರಧಾನ ಸಂಪಾದಕರು. ಜನವರಿ 1ರಿಂದ ನಮ್ಮದೇ ಚಾನಲ್ ಏನಿದೆ, digital channel, journalist voice digital channel start ಆಗ್ತಾ ಇದೆ. ಅದ್ರ ಜೊತೆಗೆ ಸ್ಟಾರ್ ಆಫ್ ಬಳ್ಳಾರಿ ಏನಿದೆ ಈ ಕಳೆದ 28 ವರ್ಷದಿಂದ ಪ್ರಕಟ ಆಗ್ತಿದೆ. ರಾಜ್ಯಾದ್ಯಂತ ಜನವರಿ 15ರಿಂದ ಸ್ಟಾರ್ ಆಫ್ ಬಳ್ಳಾರಿ ಪಾಕ್ಷಿಕದಿಂದ ಮಾಸಿಕಕ್ಕೆ ಬದಲಾವಣೆ ಮಾಡಿದ್ದೀನಿ. ಇನ್ನು ಪ್ರತಿ ತಿಂಗಳು ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೀತೈತೆ, ಜನತೆಯ ಪರವಾಗಿ ಏನೆಲ್ಲ ಜನರ ಪರವಾಗಿ ನಾನು ನಿಂದಿರಬೇಕು, ನಿಲ್ತಾ ಇದ್ದೀನಿ ಅಂತ ಹೇಳೋದ್ರ ಜೊತೆಗೆ ಎಲ್ಲ ಪತ್ರಕರ್ತರು ಯಾರನ್ನೇ ಟಾರ್ಗೆಟ್ ಇಟ್ಕೊಳ್ಳಾರ್ದ ಸಮಾಜದ ಸ್ವಸ್ಥ ಕಾಪಾಡೋಕ್ಕೆ ನಾವು ನೀವೆಲ್ಲ ಶ್ರಮಿಸಿ ಈ ಒಂದು ರಂಗದಲ್ಲಿ ಸಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir, thank you.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ SHREE NEWS ಕನ್ನಡ.